ಜೈ ಚಿದಂಬರ. ಚಿದಂಬರ ಗುರು ಬಾಂಧವರಲ್ಲಿ, ದತ್ತ ಗುರು ಬಾಂಧವರಲ್ಲಿ ನಮಸ್ಕಾರ. ನಾವೀಗ ಸಂತ ತುಕಾರಾಮ್ ಮಹಾರಾಜರ ಜನ್ಮಸ್ಥಳವಾದ ದೇಹು ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಸಂತ ತುಕಾರಾಮ್ ಮಹಾರಾಜರು 1608ರಿಂದ 1650ರ ಆಸ್ಪಾಸ್ನಲ್ಲಿದ್ದಂಥವರು. ಅವರು ಪುಣೆ ಸಮೀಪದ ದೇಹು ಗ್ರಾಮದಲ್ಲಿ ಜನನ ಆಯಿತು. ತಂದೆ ಬಾಳೋಬ ಮತ್ತು ಕನಕಾಯಿ ಇವರ ಮಗ ಆಗಿದ್ದರು. ಇವರು ಪ್ರಸಿದ್ಧ ಸಂತ ಮತ್ತು ಕವಿಯಾಗಿದ್ದರು. ಇವರ ಸರಳ ಮರಾಠಿಯಲ್ಲಿ ಅಭಂಗಗಳನ್ನ ರಚನೆ ಮಾಡುತ್ತಾಯಿದ್ರು. ಸುಮಾರು 4000 ಅಭಂಗಗಳ ಮುಖಾಂತರ ಇವರು ಜನಪ್ರಿಯರಾಗಿದ್ದರು. ಇವರ ಮನೆತನದ ಹೆಸರು ಮೋರೆ. ಆದರೆ ಇವ್ರನ್ನ ಮನೆತನದ ಹೆಸರಿಗಿಂತ ಸಂತರು ಮತ್ತು ವಾರಕರಿ ಸಂಪ್ರದಾಯದಲ್ಲಿ ಜನರು ಹೆಚ್ಚಾಗಿ ಗುರುತಿಸ್ತಿದ್ರು. ಇವರು ರಾಮ, ಕೃಷ್ಣ, ವಿಠ್ಠಲನ ಪರಮ ಭಕ್ತರಾಗಿದ್ದರು. ಬರಗಾಲ ಮತ್ತು ಕೌಟುಂಬಿಕ ನಷ್ಟಗಳಿಂದ ಬೇಸತ್ತು ಲೌಕಿಕ ಜೀವನದಿಂದ ವಿಠ್ಠಲನ ಭಕ್ತಿ ಹತ್ರ ಜಾರ್ಕೊಂಡ್ರು. ಇವರು ಶಿವಾಜಿ ಮಹಾರಾಜರ ಸಮಕಾಲೀನರಾಗಿದ್ದರು ಮತ್ತು ಅವರ ಆಧ್ಯಾತ್ಮಿಕ ಗುರು ಕೂಡ ಆಗಿದ್ದರು. ತುಕಾರಾಮ್ ಮಹಾರಾಜರಿಗೆ ಕರ್ನಾಟಕದ ನೆಂಟು ಕೂಡ ಇತ್ತು. ಇವತ್ತಿಗೂ ಕೂಡ ರಾಜಧಾನಿ ಬೆಂಗಳೂರು ಸೇರಿದಂತೆ ಅನೇಕ ಕಡೆ ಇವರ ಉತ್ಸವ ಆಚರಣೆ ಮಾಡಲಾಗುತ್ತೆ ಕರ್ನಾಟಕದಲ್ಲಿ.
ಪಟ್ಕ.
ದೇಹು ಗ್ರಾಮದಲ್ಲಿ ವಸಂತ ಪಂಚಮಿ ದಿನದಂದು ಇವರ ಜನ್ಮದಿನ ಆಚರಣೆ ಮಾಡಲಾಗುತ್ತೆ. ನಾವಿವತ್ತು ಅದೇ ದಿನ ಈ ಜಾಗದಲ್ಲಿದ್ದೇವೆ. ವಾರಕರಿ ಸಂಪ್ರದಾಯದಲ್ಲಿ ನಾಮದೇವ, ಜ್ಞಾನೇಶ್ವರ, ಜಾನಾಬಾಯಿ, ಏಕನಾಥ ಮತ್ತು ತುಕಾರಾಮ್ ಪೂಜನೀಯವಾಗಿ ಕಾಣುತ್ತಾರೆ. ಇದೇ ರೀತಿ ಸಂತರ ಮತ್ತು ಅವಧೂತರ ವಿಷಯಗಳನ್ನು ತಿಳಿಯೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹ ಮಾಡಿ.
ಸಂತ ತುಕಾರಾಮ್ ಮಹಾರಾಜ್ ಅಭಂಗಾಥ.
ನಮಸ್ಕಾರ.
ಜಯ ಜಯ ರಾಮ್ ಕೃಷ್ಣ ಹರಿ ಜಯ ಜಯ ರಾಮ್ ಕೃಷ್ಣ, ಜಯ ಜಯ ರಾಮ್ ಕೃಷ್ಣ ಹರಿ ಜಯ ಜಯ ರಾಮ್ ಕೃಷ್ಣ ಹರಿ ಜಯ ಜಯ ರಾಮ್ ಕೃಷ್ಣ ಹರಿ. ನಾವು ಹಂಗಲ್ಲ ಅಣ್ಣ ಬಂದಿದ್ದು, ಆ ಕಡೆಯಿಂದ ಬಂದ್ವಲ್ಲ. ಎಲ್ಲಿದೆ ಗುಡಿ?
ಅವರು ವೈಕುಂಠ ಗಮನ ಆಗಿ ಸ್ಥಳ.
ಓ, ಎಲ್ಲಿದೆ ಅದು?
ವೈಕುಂಠ ಗಮನ ಸ್ಥಳ.
ಹಾಂ, ಇದಲ್ವಾ? ತುಕಾರಾಮ್ ಮಹಾರಾಜ ಸದೇಹ ವೈಕುಂಠಕ್ಕೆ ಹೋಗಿರುವಂಥ ಸ್ಥಳ ಇದು.
ನೋಡೋಣ, ನೋಡ್ಕೊ. ಆಲದ ಗಿಡ ಇಷ್ಟದ, ಆಲದ ಗಿಡ ದೊಡ್ಡ ಇಲ್ಲಿ ಸಣ್ಣ ಇಲ್ಲಿ ನೋಡು. ಇಲ್ಲಿ ಇಷ್ಟದ, ಇದು ಆಲದ ಗಿಡನ. ಆದ್ರೆ ಈ ಆಲ ಬೇರೆ ಅದ. ಈ ಆಲದ ಗಿಡ ಈ ಜಾಗ ಸ್ಪೆಷಲ್.
ಜಗದ್ಗುರು ಸಂತ ಶ್ರೇಷ್ಠ ತುಕಾರಾಮ್ ಮಹಾರಾಜ್.
ಆಲ್ಮೋಸ್ಟ್ ಎಲ್ಲ ಕಡ್ದಾರ. ಹಿಂಗ್ ಹಿಂಗ್ ಕೆಳಗೆಲ್ಲ ಡೊಕ್ಕ.
ಶ್ರೀಕೃಷ್ಣ ಇದ್ದಂಗೆ.
ಕೃಷ್ಣಾಯ ನಮಃ.
ಶ್ರೀಕೃಷ್ಣ ನಮಃ. ಶ್ರೀಕೃಷ್ಣ.
ಇಲ್ಲ.
ಕೃಷ್ಣ ವಾಸುದೇವ್. ಏ ತೆಗ್ದಾಯ್ತು, ಹೋಗ್ಬೋದು ಹೋಗ್ಬೋದು. ವಸಂತ ಪಂಚಮಿ.
ವಸಂತ ಪಂಚಮಿ.
ವಸಂತ ಪಂಚಮಿ ತುಕಾರಾಮ್ ಮಹಾರಾಜರ ಜನ್ಮದಿನ. ನಾವಿವತ್ತು ಇಲ್ಲಿಗೆ ಬಂದಿದ್ದೇವೆ.
You are come from
Saundatti.
Saundatti,
Karnataka.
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 Karnataka, Belgaum, Belgaum ಜಿಲ್ಲಾ.
ಅವ್ರ ಜನ್ಮಸ್ಥಾನ ಅಲ್ಲೋ, ಜನ್ಮಸ್ಥಾನ ಅಂತ ಬರೋದಿದ್ರೆ ಸಾಕಾಗಿತ್ತು. ಜನ್ಮಸ್ಥಾನ ಅಂತ ಬರೋದಿದ್ರೆ
ದಿವಸ ಜನ್ಮಸ್ಥಳಕ್ಕೆ ಬಂದು.
ಅಲ್ಲ, ಜನ್ಮಸ್ಥಾನ ಅಂತ ಬರೋದು ಸಾಕಾಗಿತ್ತು. ಇಂಟರ್ನೆಟ್ ಸಿಗ್ತಾವೆ.
ये दूसरा एक मंदिर है, वहाँ तिकड़े एक मंदिर है।
तिथे मेन आहे, पांडुरंगाचं मंदिर आहे.
ये विश्वंभर पंत ने ये बनाया है ये मंदिर।
हा. हा, विश्वंभर बाबांच्या भक्तीमुळे पांडुरंग आले स्वतः तिथे.
हाँ, बरोबर।
माऊली, फोटो नका करू माऊली.
मावळी, हाँ।
खाली वैकुंठ स्थान आहे हा, आणि हा, आणि त्याच्या पुढे मग गाथा मंदिर आहे.
हाँ, ये वैकुंठ ये जन्मस्थान। ये बाहर जन्मस्थान बोले तो अच्छा लगता है ना?
हा.
हाँ।
जन्मस्थान करके बाहर नहीं लिखा है ना?
काय आहे, ओ, मंडप घातलाय ना, त्यामुळे दिसत नाही, मंडपामुळे दिसत नाही. उद्या त्यांचा जन्म उत्सव सोहळा आहे. आपला कसा वाढदिवस साजरा उद्या आपण कसा वाढदिवस साजरा करतो तसा त्यांचा उद्या वाढदिवसच म्हणायचा तो.
आज जन्मस्थान. हो.
जन्म उत्सव सोहळा उद्या त्यांचा आहे म्हणून तो पांडव.
सगळ्याला शांत करा ಅಲ್ಲ, ಎಲ್ಲಾರು ಶಾಂತ ಮಾಡಂತ ಇದಕ್ಕೆ ಆಕೆ ಒಗ್ರಿದ್ಲ.
त्यांचे राहणे घर.
ಪತ್ನಿ यांची ಅಲ್ಲ, सगळ्याला शांत करा.
ಹಳೆ ಮನೆ.
ಇವ್ರು ದೊಡ್ಡ ಶಾಟ್ರಿ ಇವ್ರು. ಇವ್ರು ವಿಶ್ವಂಬರ್ ಪಂತ್ ಇವರ. ಹಾಂ, ಇದು ವಿಶ್ವಂಬರ್ ಪಂತ್ರ ಅಂದ್ರೆ ಅವರ ಮುತ್ತಜ್ಜ, ಅಜ್ಜ. ಇವೆಲ್ಲ ಹೆಚ್ಚು ಕಡಿಮೆ ಅವ್ರದ್ದು ಅವ ಇರ್ಬೇಕು ವಾಡೆ ಇರ್ಬೇಕು. ದೊಡ್ಡ ಶಟ್ರ್ ಅವಾಗ, ಅವಾಗಿನ ಶಟ್ರ್ ಇವ್ರು. ಇಲ್ಲಿ ನೋಡ, ಎಷ್ಟು ತುಂಬಿತ್ತಂದ್ರೆ ಶಟ್ರ್ ಇವೆಲ್ಲ ವಾಡೆ ನೋಡುತ್ತೆ. ಒಂದು ಒಂದು ದೊಡ್ಡ ಮನೆ ತುಂಬಿತ್ತಂತ ಕಾಪಿ ಬುಕ್ ಲೆಕ್ಕ ಲೆಕ್ಕ. ನೀವು ಬೈದು.